ಶಾಸಕ ದರ್ಶನ್ ಧ್ರುವನಾರಾಯಣ್ ನೇತೃತ್ವದಲ್ಲಿ ನಂಜನಗೂಡು ಪಟ್ಟಣದ ಶಂಕರಪುರ, ಶ್ರೀರಾಂಪುರ, ನೀಲಕಂಠನಗರ ಹೌಸಿಂಗ್ ಬೋರ್ಡ್ ಸೇರಿದಂತೆ ವಿವಿಧ ಬಡಾವಣೆಗಳಲ್ಲಿ ಪಾದಯಾತ್ರೆ ನಡೆಸುವ ಮೂಲಕ ಮತದಾರರನ್ನು ಭೇಟಿ ಮಾಡಿ ಬಿರುಸಿನ ಮತ ಪ್ರಚಾರ ನಡೆಸಿ ಅಬ್ಬರದ ಪ್ರಚಾರಕ್ಕೆ ತೆರೆ ಎಳೆದರು. ಪ್ರತಿ ಬೀದಿ ಬೀದಿಗಳಿಗೆ ತೆರಳಿ ಮತದಾರರನ್ನು ಭೇಟಿ ಮಾಡಿ ಕರಪತ್ರಗಳನ್ನು ನೀಡುವ ಮೂಲಕ ಕಾಂಗ್ರೆಸ್ ಅಭ್ಯರ್ಥಿ ಸುನಿಲ್ ಬೋಸ್ ಪರ ಮತಯಾಚಿಸಿದರು. ಬಳಿಕ ಅವರು ಮಾತನಾಡಿ, siddaramaiah ನವರ ನೇತೃತ್ವದ ಕಾಂಗ್ರೆಸ್ ಪಕ್ಷವು ಚುನಾವಣೆಗೆ ಮುನ್ನ ನೀಡಿದ ಭರವಸೆಗಳನ್ನು ಈಡೇರಿಸಿ ಬಡವರ ಹಿಂದುಳಿದವರ ಬದುಕು ಹಸನಾಗಿಸಲು ಪಂಚ ಗ್ಯಾರಂಟಿಗಳನ್ನು ನೀಡಿ ನುಡಿದಂತೆ ನಡೆದಿದೆ. ಅದರಂತೆ ಈ ಚುನಾವಣೆಯಲ್ಲಿಯೂ ಕೂಡ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ಮಹಿಳೆಯರಿಗೆ, ಬಡವರಿಗೆ, ಕಾರ್ಮಿಕರಿಗೆ, ರೈತರಿಗೆ, ಯುವಕರಿಗೆ ಅನುಕೂಲವಾಗುವಂತಹ 5 ಗ್ಯಾರಂಟಿಗಳನ್ನು ಘೋಷಿಸಿದ್ದಾರೆ. ಹಾಗಾಗಿ ನಮ್ಮ ಪಕ್ಷದ ಅಭ್ಯರ್ಥಿ ಸುನಿಲ್ ಬೋಸ್ ಅವರನ್ನು ಗೆಲ್ಲಿಸುವ ಮೂಲಕ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರುವಂತೆ ಮನವಿ ಮಾಡಿಕೊಂಡರು.
ಈ ಹಿಂದೆ ನಮ್ಮ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಮಾತನ್ನ ಕೊಟ್ಟಿದ್ದು, ಎಲ್ಲ ಭರವಸೆಗಳನ್ನು ನೀಡಿದ್ದು, 5 ಗ್ಯಾರಂಟಿಗಳನ್ನ ಭರವಸೆಗಳನ್ನು ನೀಡಿದ್ದು. ಈಗ 5 ಗ್ಯಾರಂಟಿಗಳನ್ನು ಜಾರಿಗೆ ತಂದಿದ್ದೇವೆ. ಮುಖ್ಯಮಂತ್ರಿಗಳು siddaramaiah ಸಾಹೇಬರು, dk shivakumar ಸಾಹೇಬ್ರ ಜೊತೆಗೂಡಿ 5ಕ್ಕೆ 5 ಗ್ಯಾರಂಟಿಗಳನ್ನು ನೀಡಿ ಕೊಟ್ಟ ಮಾತಂತೆ ನಡೆದಿದ್ದೇವೆ, ನುಡಿದಂತೆ ನಡೆದಿದ್ದೇವೆ. ಆದ್ರಿಂದ ತಾವೆಲ್ಲರೂ ಕೂಡ ಈ ಬಾರಿ ಕೊಟ್ಟ ಮಾತಂತೆ ನಡೆದಂತಹ ಪಕ್ಷ, ಕೊಟ್ಟ ಭರವಸೆಗಳನ್ನ ಈಡೇರಿಸಿದಂತಹ ಪಕ್ಷ ಕಾಂಗ್ರೆಸ್ ಪಕ್ಷಕ್ಕೆ ತಾವೆಲ್ಲರೂ ಕೂಡ ಬೆಂಬಲವನ್ನು ನೀಡಿ ನಮ್ಮ ಪಕ್ಷದ ಅಭ್ಯರ್ಥಿಗಳು ಸಚಿವರಾದಂಥ ಎಚ್ ಸಿ ಮಹದೇವಪ್ಪ ಸರ್ ಸುಪುತ್ರ ಸುನಿಲ್ ಬೋಸ್ ರವರು, ಅವರ ಕ್ರಮ ಸಂಖ್ಯೆ 3, ಗುರುತು ಅಭಯ ಹಸ್ತ, ಅಭಯ ಹಸ್ತದ ಗುರುತಿಗೆ ಕ್ರಮ ಸಂಖ್ಯೆ 3ಕ್ಕೆ ಸುನಿಲ್ ಬೋಸ್ ಅವರಿಗೆ ತಾವೆಲ್ಲರೂ ಕೂಡ ಆಶೀರ್ವಾದವನ್ನು ಮಾಡಿ ಅವರನ್ನ ಸಂಸದೆಗೆ ಕಳಿಸುವಂತ ಕೆಲಸವನ್ನ ತಾವೆಲ್ಲರೂ ಕೂಡ ದಯಮಾಡಿ ಮಾಡಬೇಕು ಅಂತ ತಮ್ಮಲ್ಲಿ ಕೈ ಮುಗಿದು ವಿನಂತಿಯನ್ನು ಮಾಡ್ತಾ, ಅದೇ ರೀತಿ ನಮ್ಮ ಪಕ್ಷದ ಗ್ಯಾರಂಟಿಗಳು ಈ ಬಾರಿ ಕೂಡ ಏನು ಕಳೆದ 5 ಗ್ಯಾರಂಟಿಗಳು ಕೊಟ್ಟಿರೋ ಈ ಬಾರಿ ಕೂಡ ನಾವು ಗ್ಯಾರಂಟಿಗಳನ್ನ ನಮ್ಮ ಕೇಂದ್ರದಲ್ಲಿ ನೀಡಿದ್ದೇವೆ. ನಮ್ಮ ಸರ್ಕಾರ ಕೇಂದ್ರದಲ್ಲಿ ಸ್ಥಾಪನೆ ಆದ್ರೆ ಮಹಾಲಕ್ಷ್ಮಿ ಎಂಬ ಸ್ಕೀಮು ಪ್ರತಿ ವರ್ಷ 1 ಲಕ್ಷ ರೂಪಾಯಿ ಮಹಿಳೆಯರಿಗೆ ತಲುಪುವಂತ ಒಂದು ಸ್ಕೀಮು, ತಿಂಗಳಿಗೆ ಸುಮಾರು 8,300 ರೂಪಾಯಿ ತಿಂಗಳಿಗೆ ಬರುವಂತ ಒಂದು ವ್ಯವಸ್ಥೆ. ಇಂಥ ಒಂದು ಒಳ್ಳೆ ವ್ಯವಸ್ಥೆಗೆ ತಾವೆಲ್ಲರೂ ಕೂಡ ಬೆಂಬಲವನ್ನ ನೀಡಬೇಕು ಅಂತ ತಮ್ಮಲ್ಲಿ ಮನವಿಯನ್ನ ಮಾಡ್ತೇವೆ. ಜೊತೆಗೆ ರೈತರ ಸಾಲ ಮನ್ನಾ, ರೈತರ ಸಾಲದ ಮನ್ನಾದ ಬಗ್ಗೆ ಈಗಾಗಲೇ ಗ್ಯಾರಂಟಿಯಲ್ಲಿ ಕೂಡ ಘೋಷಣೆಯನ್ನಾಗಿದೆ. ಶಾಶ್ವತ ಆಯೋಗವನ್ನು ರಚನೆಯನ್ನ ಮಾಡಿ ರೈತರ ಸಾಲವನ್ನ ಮನ್ನಾ ಮಾಡುವಂತ ವ್ಯವಸ್ಥೆ, ಜೊತೆಗೆ ಯುವ ಬೆಳಕು ಎಂಬ ಒಂದು ಗ್ಯಾರಂಟಿ, ಅದರಲ್ಲಿ ಪ್ರತಿ ವರ್ಷ ಸುಮಾರು 1 ಲಕ್ಷ ವೇತನವನ್ನ ಯುವಕರಿಗೆ ನೀಡುವಂತ ಒಂದು ವ್ಯವಸ್ಥೆ. ಜೊತೆಗೆ ನರೇಗಾದು ಈಗ ಏನು ಡೈಲಿ ವೇಜಸ್ ಇದೆ, ಮಿನಿಮಮ್ ವೇಜಸ್ ಇದೆ, ಅದರಂತೆ ದಿನಕ್ಕೆ 400 ರೂಪಾಯಿ ತನಕ ಹೆಚ್ಚಳ ಆಗುವಂತ ಒಂದು ವ್ಯವಸ್ಥೆನ ನಮ್ಮ ಪಕ್ಷ ಈಗಾಗಲೇ ನೀಡಿರೋಂಥದ್ದು.